ಸಂವಿಧಾನದ ಬಗ್ಗೆ ದಿನ ತಿರುಚಿ ಹೇಳಿಕೆ ಕೊಡ್ತಾರಂತ ಸಿದ್ದರಾಮಯ್ಯನವ್ರಿಗೆ ನಾನು ನೇರ ಪ್ರಶ್ನೆ ಕೇಳ್ತೇನೆ. ಜಾತ್ಯತೀತ ಸಮಾಜವಾದಿ ಈ ಎರಡು ಪದಗಳು ಸಂವಿಧಾನದಲ್ಲಿ ಯಾವತ್ತು ಸೇರ್ತು ಅಥವಾ ಯಾವತ್ತು ಈ ಎರಡು ಪದವನ್ನು ತುರುಕಿದ್ರು? ಪ್ರಜಾಪ್ರಭುತ್ವದ ಕತ್ತನ್ನು ಹಿಚುಕಿ ತುರ್ತು ಪರಿಸ್ಥಿತಿಯನ್ನು ಈ ದೇಶದ ಮೇಲೆ ಸಂವಿಧಾನವನ್ನು ಮೀರಿ ಜಾರಿಗೆ ತಂದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ತಮ್ಮ ಸರ್ವಾಧಿಕಾರಿ ಮನಸ್ಥಿತಿಯಿಂದ 1976 ಡಿಸೆಂಬರ್ 18 ಸಂವಿಧಾನದ ಮೂಲ ಪೀಠಿಕೆಯನ್ನೇ ಬದಲಾಯಿಸಿ ಜಾತ್ಯತೀತ ಸಮಾಜವಾದಿ ಈ ಎರಡು ಪದಗಳನ್ನು ಶ್ರೀಮತಿ ಇಂದಿರಾ ಗಾಂಧಿಯವರು ಸಂವಿಧಾನದಲ್ಲಿ ತುರುಕಿದ್ದು ಹೌದೋ ಅಲ್ಲೋ? ಮೂಲ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಈ ಎರಡು ಪದವನ್ನು ಸೇರಿಸಿದ್ರ ಅನ್ನೋ ತುಂಬ ಸ್ಪಷ್ಟವಾಗಿ ನೀವು ಹೇಳಬೇಕು. ಮೂರು ಪ್ರಶ್ನೆಗಳು ಸಿದ್ದರಾಮಯ್ಯನವರಿಗೆ. ನಂಬರ್ 1, ಈ ಜಾತ್ಯತೀತ ಸಮಾಜವಾದಿ ಈ ಎರಡು ಪದಗಳು ಸಂವಿಧಾನದಲ್ಲಿ ತುರ್ಕಿದ್ದು ಯಾರು, ಯಾವಾಗ? 1976 ಡಿಸೆಂಬರ್ 18ರಲ್ಲಿ ಸಂವಿಧಾನದ ಮೂಲ ಪೀಠಿಕೆಯನ್ನೇ ಬದಲಾಯಿಸಿ ಜಾತ್ಯತೀತ ಸಮಾಜವಾದಿ ಎರಡು ಪದಗಳನ್ನು ಸರ್ವಾಧಿಕಾರಿ ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ತುರ್ಕಿದ್ದು ಹೌದೋ ಅಲ್ಲೋ? ಮೂರನೇದು, ಅಂಬೇಡ್ಕರ್ ಅವರ ರಚನೆ ಮಾಡಿದಂಥ ಸಂವಿಧಾನದಲ್ಲಿ ಪ್ರಾರಂಭದಲ್ಲಿ ಜಾತ್ಯತೀತ ಸಮಾಜವಾದಿ ಇದಿತ್ತ? ಈ ಮೂರಕ್ಕೆ ನೀವು ಉತ್ತರ ಕೊಟ್ಟರೆ ಆಗ ಇಡೀ ಕರ್ನಾಟಕ ರಾಜ್ಯ ನೀವು ಹೇಳ್ತಾ ಇರೋಂಥ ಸುಳ್ಳು ಹೇಳಿಕೆಗಳ ಬಗ್ಗೆ ಸ್ಪಷ್ಟತೆ ಕೊಟ್ಟಂಗಾಗತ್ತೆ. ಒಂದು ಕಡೆ ಹೇಳ್ತಿದ್ದೀರಿ ಸಂವಿಧಾನ ಪೀಠಿಕೆಯಿಂದ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ಕಿತ್ತು ಹಾಕಬೇಕೆಂದು RSS ಸರಕಾರ್ಯವಾಹ ದತ್ತಾತ್ರೇಯ ಹೊಸಬಾಳೆ ಹೇಳಿರುವುದು ಗಂಭೀರವಾಗಿ ಚರ್ಚೆ ನಡಬೇಕಾಗಿರುವಂಥ ಸಂಗತಿ. ಇದು ಸತ್ಯ, ಇದು ಚರ್ಚೆ ಆಗಬೇಕು, ಇದರಾಗೆ ಅನುಮಾನ ಇಲ್ಲ. ಆಡಳಿತಾರೂಢ BJPಯ ಹೈಕಮಾಂಡ್ ಈ ಅಭಿಪ್ರಾಯ ವ್ಯಕ್ತಪಡಿಸಿರುವುದರಿಂದ ಪ್ರಧಾನಿ ನರೇಂದ್ರ ಮೋದಿಯವರು ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ದೇಶದ ಜನತೆಯ ಮುಂದಿಡಬೇಕೆಂದು 140 ಕೋಟಿ ಜನರ ಪರವಾಗಿ ನಾನು ಪ್ರಧಾನಿಯವರನ್ನು ಒತ್ತಾಯಿಸುತ್ತೇನೆ.
ನೀವು ಪ್ರಧಾನಮಂತ್ರಿ ಒತ್ತಾಯ ಮಾಡಿ, ಇದು ಚರ್ಚೆ ಆಗಲಿ. ನಾನು ನಿಮಗೆ ಒತ್ತಾಯ ಮಾಡ್ತೇನೆ, ಈ ಪ್ರಶ್ನೆ, ಈ ಮೂರು ಪ್ರಶ್ನೆಗೆ ನೀವು ಸ್ಪಷ್ಟವಾದ ಉತ್ತರ ಕೊಡಬೇಕು. ಹೇಳಿಕೆಗಳು ಕೊಟ್ಟು ಏನು ಸಂವಿಧಾನ ನನ್ನ ಜೋಬಲ್ಲೇ ಇದೆ, ಸಂವಿಧಾನವನ್ನು ಅರೆದು ನಾನು ಕುಡಿದು ಬಿಟ್ಟಿದ್ದೇನೆ, ನನ್ನ ಬಿಟ್ಟರೆ ಸಂವಿಧಾನದ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅನ್ನಂಥ ದೊಡ್ಡ ಧ್ವನಿನಲ್ಲಿ ನೀವು ಕೂಗಿದ್ರೆ ಸಂವಿಧಾನ ಬದಲಾವಣೆ ಆಗಲ್ಲ. ತುರ್ತು ಪರಿಸ್ಥಿತಿ ಹೇರಿ ಪ್ರಜಾಪ್ರಭುತ್ವಕ್ಕೆ ಕಗ್ಗೊಲೆ ಮಾಡಿ ಪತ್ರಿಕಾ ಸ್ವಾತಂತ್ರ್ಯವನ್ನು ಹರಣ ಮಾಡಿದ್ದು ಸತ್ಯವೋ ಸುಳ್ಳೋ? ವಾಕ್ ಸ್ವಾತಂತ್ರ್ಯ, ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಅಂತ ಘೋಷಣೆ ಕೂಡ ಕೂಗಂಗಿರ್ಲಿಲ್ಲ ಆಗ. ಇದನ್ನ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಜಾಪ್ರಭುತ್ವದ ಕತ್ತನ್ನು ಹಿಚುಕಿ ತುರ್ತು ಪರಿಸ್ಥಿತಿ ಜಾರಿ ತಂದಿದ್ದು ಹೌದೋ ಅಲ್ಲೋ? ಇಡೀ ದೇಶದ ಪತ್ರಿಕಾ ರಂಗ ಇದನ್ನು ವಿರೋಧ ಮಾಡಿ ಎಲ್ಲ ಎಡಿಟೋರಿಯಲ್ ಬರೆದ್ರು. ಅನೇಕ ಪತ್ರಿಕೆಗಳು ಬ್ಲ್ಯಾಂಕ್ ಪತ್ರಿಕೆಗಳು ಮುಖವಾಡ ಬರೆದ್ರು, ಕಪ್ಪು ಇಂಕಲ್ಲಿ ತುರ್ತು ಪರಿಸ್ಥಿತಿಯನ್ನು ವಿರೋಧ ಮಾಡಿದ್ರು. ಇಡೀ ದೇಶದ ವಿರೋಧ ಪಕ್ಷದ ನಾಯಕರು ಮೊನ್ನೆ ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಪಕ್ಷವನ್ನು ಮರೆತು ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡಿದ್ರು. ಜಯಪ್ರಕಾಶ್ ನಾರಾಯಣ್, ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ, ಜಾರ್ಜ್ ಫರ್ನಾಂಡಿಸ್, ಮಧು ದಂಡವತೆ, ಈ ರೀತಿ ಎಲ್ಲ ನಾಯಕರು ಜೈಲಲ್ಲಿ ಇಟ್ಟರು. ಏನು ತಪ್ಪು ಮಾಡಿದ್ದವರು? ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಅಂತ ಕೂಗಿತ್ತಪ್ಪ. ಶಿವಮೊಗ್ಗದಲ್ಲೂ ಕೂಡ ರಾಮಣ್ಣ ಶೆಟ್ಟಿ ಪಾರ್ಕ್ನಿಂದ ಶಿವಪ್ಪನಾಯಕ ಸ್ಟ್ಯಾಚ್ಯೂ ತನಕ ಒಬ್ಬರೇ ಮಾನ್ಯ DS ಶಂಕರಮೂರ್ತಿಯವರು ಭಾರತ್ ಮಾತಾ ಕಿ ಜೈ, ಸರ್ವಾಧಿಕಾರಿ ಧಿಕ್ಕಾರ, ತುರ್ತು ಪರಿಸ್ಥಿತಿ ಧಿಕ್ಕಾರ ಕೂಕೊಂಬಂದು 18 ತಿಂಗಳು ಜೈಲುವಾಸ ಅನುಭವಿಸಿದ್ರು. ಆ ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ಶಂಕರಮೂರ್ತಿಯವ್ರ ತಂದೆಯವರು ನಿಧನರಾದರು. ನಿಧನರಾದ ಅವ್ರ ತಂದೆಯವರ ಮುಖದರ್ಶನಕ್ಕೂ ಆಗಿನ ಕಾಂಗ್ರೆಸ್ ನಾಯಕರು ಅವಕಾಶ ಕೊಡಲಿಲ್ಲ. ಇದು ತುರ್ತು ಪರಿಸ್ಥಿತಿಯ ವಿಶೇಷ. ಈಗ ಸಿದ್ದರಾಮಯ್ಯರು ಬಾಯಿ ಬಂದಂಗೆ ಮಾತಾಡ್ತಾರೆ, ಮೋದಿಯವರು ಸವಾಲಾಗ್ತಾ ಇದ್ದಾರೆ, ಚರ್ಚೆಗೆ ಬನ್ನಿ, 140 ಕೋಟಿ ಜನರಿಗೆ ಜನರ ಮುಂದೆ ಇಡಬೇಕು ಅಂತ ಆಗ್ರಹಿಸ್ತೇನೆ. ನಾನು ಕೇಳಕ್ಕೆ ಇಷ್ಟಪಡ್ತೇನೆ, ತುರ್ತು ಪರಿಸ್ಥಿತಿ ಬಗ್ಗೆ, ಸಂವಿಧಾನದ ಬಗ್ಗೆ ನೀವು ದಿನ ಮಾತಾಡ್ತಾ ಇದ್ದೀರಾ. ಕೋರ್ಟ್ ಏನು ಹೇಳುತ್ತೆ?
1973ರಲ್ಲಿ ಕೇರಳ ಹೈಕೋರ್ಟು ಹಾಗೂ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿನಲ್ಲಿ ಸಂವಿಧಾನದ ಮೂಲ ಸ್ವರೂಪವನ್ನು ಬದಲಾಯಿಸಲು ಸಾಧ್ಯವಿಲ್ಲ ಹಾಗೂ ಮೂಲ ಆಶಯಗಳನ್ನು ಬದಲಾಯಿಸಲು ಹೋಗುವಂತಿಲ್ಲ. ನಾನು ಹೇಳಿದ್ದಲ್ಲ, ಕೇರಳ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ ಹೇಳಿದ್ದಿದು. ಇದನ್ನು ಸುಳ್ಳು ಅಂತ ಹೇಳಿ ಸಿದ್ದರಾಮಯ್ಯನವರು. ಕೇರಳ ಹೈಕೋರ್ಟ್ ಹೇಳಿಲ್ಲ, ಸುಪ್ರೀಂ ಕೋರ್ಟ್ ಹಿಂಗೆ ಹೇಳಿಲ್ಲ ಹೇಳಿ ಅವರು. ಪ್ರಧಾನಮಂತ್ರಿ ಬಗ್ಗೆ ಸವಾಲು ಹಾಕ್ಬಿಟ್ರೆ ಬಹಳ ದೊಡ್ಡ ಮನುಷ್ಯ ಅಂತ ಜನ ಅನ್ಕೋತಾರೆ. ನೀವು ವಾದ ಮಾಡೋಂಥ, ಮಂಡನೆ ಮಾಡ್ತಾ ಇರೋಂಥ ವಾದ ಅದೇ ಸತ್ಯ ಅಂತ ಜನರು ಭಾವಿಸ್ತಾರೆ ಅಂತ ಜನರು ಮೂರ್ಖರಲ್ಲ. ನಾನು ಅದಕ್ಕೋಸ್ಕರ ದಾಖಲೆ ಸಮೇತ ಹೇಳ್ತಾ ಇದ್ದೀನಿ. ತುರ್ತು ಪರಿಸ್ಥಿತಿಯಲ್ಲಿ ಜೈಲಿಗೆ ಹೋಗ್ಬಂತ ನಾನು ಕೂಡ, ನಾವೆಲ್ಲ ತಪ್ಪು ಮಾಡಿದ್ದೇನು? ಭಾರತ್ ಮಾತಾಗಿ ಜಯ ಒಂದೇ ಮಾತ್ರ ಅಂತ ಘೋಷಣೆ ಕೂಗಿದ್ದೆ ತಪ್ಪಾ? ಸಂವಿಧಾನದಲ್ಲಿ ಜಾತ್ಯತೀತ ಸಮಾಜವಾದಿ ಪದಗಳನ್ನು ಸೇರಿಸುವ ವಿಷಯವಾಗಿ ಸಂವಿಧಾನ ರಚನಾ ಸಭೆಯಲ್ಲಿ ಈ ವಿಚಾರ ಚರ್ಚೆಗೆ ಬಂದ ಸ್ವತಃ ಅಂಬೇಡ್ಕರ್ ಅವರು ವಿರೋಧಿಸಿದ್ದರು. ಹಾಗೂ 1948ರಲ್ಲಿ ಈ ವಿಷಯದ ಕುರಿತಾಗಿ ನಡೆದ ಸಭೆಯಲ್ಲಿ ಅಂದಿನ ಪ್ರಧಾನಿ ನೆಹರು ಹಾಗೂ ಅಂಬೇಡ್ಕರ್ ಇಬ್ಬರೂ ಈ ಪದಗಳನ್ನು ಸೇರಿಸುವುದು ಬೇಡ ಎಂಬ ನಿಲುವನ್ನು ತಾಳಿದ್ದರು ಎಂಬುದು ವಿಶೇಷ. ಅಂಬೇಡ್ಕರ್ ನೆಹರುಗಿಂತ ದೊಡ್ಡ ದೊಡ್ಡ ಮನುಷ್ಯ ಸಿದ್ದರಾಮಯ್ಯನವರು, ಅವ್ರಿಗಿಂತ ತಿಳುವಳಿಕೆ ಜಾಸ್ತಿನೇ ನಿಮಗೆ? ಅಂಬೇಡ್ಕರ್ ಸೋಲಿಸಿದ ಪಕ್ಷ ಕಾಂಗ್ರೆಸ್ ಚುನಾವಣೆಯಲ್ಲಿ. ಅಂಬೇಡ್ಕರ್ ಬದುಕಿರೋಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಭಾರತ ರತ್ನ ಅವ್ರಿಗೆ ಕೊಡಲಿಲ್ಲ. ಇಂದಿರಾ ಗಾಂಧಿ ಭಾರತ ರತ್ನ ಅವರೇ ತಗೊಂಡ್ರು, ಅವ್ರು ಪ್ರಧಾನಮಂತ್ರಿ ಆಗಿದ್ದಾಗ. ರಾಜೀವ್ ಗಾಂಧಿ ಅವರೇ ತಗೊಂಡ್ರು, ಅವ್ರು ಪ್ರಧಾನಮಂತ್ರಿ ಆಗಿದ್ದಾಗ. ಅವಾಗ ಯಾರಿಗೂ ಕೂಡ ಅವರ ಅಂಬೇಡ್ಕರ್ ನೆನಪಾಗಲಿಲ್ಲ, ಸಂವಿಧಾನ ನೆನಪಾಗಲಿಲ್ಲ. ಅಂಬೇಡ್ಕರ್ ಸತ್ತಾಗ 6 ಅಡಿ 3 ಅಡಿ ಅವ್ರ ಹೆಣ ಉಗುಳಕ್ಕೂ ಕೂಡ ದೆಹಲಿನಲ್ಲಿ ಜಾಗ ಕೊಡಲಿಲ್ಲ. ಇಂದಿರಾ ಗಾಂಧಿ ಸತ್ತಾಗ ದೊಡ್ಡದಾಗಿ ಎಕರೆಗಟ್ಟಲೆ ಜಾಗ ತಗೊಂಡ್ರು. ರಾಜೀವ್ ಗಾಂಧಿ ಸತ್ತಾಗ ಎಕರೆಗಟ್ಟಲೆ ಜಾಗ ತಗೊಂಡ್ರು. ನಾನು ಅದ್ರ ಬಗ್ಗೆ ಟೀಕೆ ಮಾಡಲ್ಲ, ಸಂತೋಷ. ಅಂಬೇಡ್ಕರ್ ಯಾಕೆ ಭೂಮಿ ಕೊಡಲಿಲ್ಲ ಅವ್ರು ಸತ್ತಾಗ? ನೀವು ಈಗ ಅಂಬೇಡ್ಕರ್ ಬಗ್ಗೆ ಏನು ಕಣ್ಣೀರು ಹಾಕೋದೇನು, ಸಂವಿಧಾನದ ಬಗ್ಗೆ ಮಾತಾಡೋದೇನು, ಇದು ಬೂಟಾಟಿಕೆ ಮಾತುಗಳಿದೆಯಲ್ಲ, ಇದನ್ನು ರಾಜ್ಯದ ಜನ ಮೆಚ್ಚಲ್ಲ. ಅದೇ ರೀತಿ ರಾಹುಲ್ ಗಾಂಧಿಯವರು RSSನ ಮುಖವಾಡ ಮತ್ತೆ ಕಳಚಿದೆ. ಏನು ಹೇಳಿದ್ದಾರೆ ಅವರು? ದತ್ತಾತ್ರೇಯ ಹೊಸಬಾಳೆ ಹೇಳಿರೋದು, ತುರ್ತು ಪರಿಸ್ಥಿತಿಯಲ್ಲಿ ಈ ಎರಡು ಪದವನ್ನು ತುರ್ಕಿದಿರಿ ಸಂವಿಧಾನಕ್ಕೆ, ಇದನ್ನು ಕಿತ್ತಾಕಿ. ಅದು ಹೇಳಿತ್ತಪ್ಪ.
RSS ಮುಖವಾಡ ಮತ್ತೆ ಕಳಚಿದೆ. ಸಂವಿಧಾನವು ಸಮಾನತೆ, ಜಾತ್ಯತೀತ ಮತ್ತು ನ್ಯಾಯದ ಬಗ್ಗೆ ಮಾತನಾಡುವುದರಿಂದ ಅದು ಅವರನ್ನು ಕೆರಳಿಸುತ್ತಿದೆ. RSS BJPಗೆ ಸಂವಿಧಾನ ಬೇಕಾಗಿಲ್ಲ, ಅವರಿಗೆ ಮನುಸ್ಮೃತಿ ಬೇಕು. ಅವರು ಬಡವರ ಹಕ್ಕುಗಳನ್ನು ಕಸಿದುಕೊಂಡು ಮತ್ತೆ ಅವರನ್ನು ಗುಲಾಮರಾಗಿ ಮಾಡುವ ಗುರಿ ಹೊಂದಿದ್ದಾರೆ. ಎರಡನೇ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ 18 ತಿಂಗಳು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗುಲಾಮರಾಗಿ ಮಾಡದಂಥ ಪ್ರಯತ್ನ ಕಾಂಗ್ರೆಸ್ ಪಕ್ಷ, ಶ್ರೀಮತಿ ಇಂದಿರಾ ಗಾಂಧಿ ಸರ್ವಾಧಿಕಾರಿಗಳದ್ದು. RSS ಅಲ್ಲ ಈ ದಿಕ್ಕಲ್ಲಿ ಪ್ರಯತ್ನ ಮಾಡಿಲ್ಲ, BJP ಪ್ರಯತ್ನ ಮಾಡಲಿಲ್ಲ. ದತ್ತಾತ್ರೇಯ ಹೊಸಬಾಳೆ ಹೇಳಿರೋದೇನು? ನೀವು ತುರ್ಕಿದಿರಲ್ಲ ಈ ಎರಡು ಪದ, ಇದನ್ನು ಕಿತ್ತಾಕಿ. ಇನ್ನು ಜಯರಾಮ್ ರಮೇಶ್ ಅವರು ಕೂಡ ಮಾತಾಡಿದ್ದಾರೆ, ಬಾಲಂಗೋಜಿ. ಅದಕ್ಕೋಸ್ಕರ ನಾನು ಹೇಳಕ್ಕೆ ಇಷ್ಟಪಡ್ತಾ ಇರೋದು, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಸಂವಿಧಾನದ ಬಗ್ಗೆ ಚರ್ಚೆ ಆಗ್ತಿರೋಂಥ ಸಂದರ್ಭದಲ್ಲಿ ಕೋರ್ಟ್ ಏನು ಹೇಳಿದೆ ಸಿದ್ದರಾಮಯ್ಯ ಸ್ಪಷ್ಟ ಮಾಡಲಿ. ಜಾತ್ಯತೀತತೆ, ಸಮಾಜವಾದ ಈ ಪದಗಳು ಅಂಬೇಡ್ಕರ್ ಅವರ ಸಂವಿಧಾನ ರಚನೆ ಮಾಡೋ ಪೀಠಿಕೆಯಲ್ಲಿ ಇತ್ತ? ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ತುರುಕ್ಲಿಲ್ವಾ? ಇದನ್ನು ಬೇಡ ಅಂತ ನೆಹರು ಮತ್ತು ಅಂಬೇಡ್ಕರ್ ಅವರು ಹೇಳಿಲ್ವಾ? ಇವನ್ನ ಸಿದ್ದರಾಮಯ್ಯನವರು ಸ್ಪಷ್ಟ ಮಾಡಬೇಕು. ಇದು ನನ್ನ ಒತ್ತಾಯ. ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು. ನೀವಂತರ ಸಿದ್ದರಾಮಯ್ಯ ಮಾತಾಡ್ತಿದ್ದೀರಿ, ನಾನು ಹೇಳೋದು ಕೇಳಿ ಸ್ವಲ್ಪ ಒಂದು ನಿಮಿಷ. ಅದಕ್ಕೆ ನಾನು ಹೇಳ್ತಿರೋದು, ಇದರಲ್ಲಿ 1973ರಲ್ಲಿ ಸುಪ್ರೀಂ ಕೋರ್ಟ್ ಹೇಳಿರೋದು, ಹೈಕೋರ್ಟ್ ಹೇಳಿರೋದು ತಪ್ಪೋ ಸರಿನೋ ಇದು ಸ್ಪಷ್ಟ ಮಾಡಲಿ. ನಾನು ನಿಮ್ಮ ಬಗ್ಗೆ ಅಲ್ಲ. 1920 ಆಯಿತು, 1924 ಮುಖ್ಯನೋ 73 ಮುಖ್ಯನೋ?
ಸ್ವಾತಂತ್ರ್ಯ ಸಿಕ್ಕಿದ್ದು
ಸ್ವಾತಂತ್ರ್ಯ ಸಿಕ್ಕಿದ ನಂತರ ಮುಖ್ಯನೋ ಮುಂಚೆ ಮುಖ್ಯನೋ?
ಈ ದೇಶ ಸ್ವಾತಂತ್ರ್ಯ ಮಾಡಿ.
ಇದನ್ನು ಒಂದು ನಿಮಿಷ ಅವ್ರು ಮುಗಿಸ್ಬಿಡ್ತೀನಿ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇದನ್ನು ಸಿದ್ದರಾಮಯ್ಯನವರು ದಾರಿ ತಪ್ಪಿಸಂತ ಪ್ರಯತ್ನ ಮಾಡ್ತಿದ್ದಾರೆ. RSS BJP ಮೇಲೆ ಹಾಕೋ ಪ್ರಯತ್ನ ನಡೆಸ್ತಾ ಇದ್ದಾರೆ. ದೊಡ್ಡ ಧ್ವನಿನಲ್ಲಿ ಕೂಗ್ಬಿಟ್ರೆ ಒಪ್ತಾರೆ ಅಂತ ಭಾವಿಸ್ತಾ ಇದ್ದೀನಿ. 73 ಹೈಕೋರ್ಟು ಸುಪ್ರೀಂ ಕೋರ್ಟ್ ಹೇಳಿದ್ ಸರಿನೋ ತಪ್ಪೋ ಸ್ಪಷ್ಟ ಮಾಡಲಿ. ಹೇಳ್ರಿ, ಬದಲಾವಣೆ ಮಾಡಬೇಕು ಅಂತ ಯಾರು ಹೇಳಿದ್ದಾರೆ?
ಅಲ್ಲ, ಈಗ ದತ್ತಾತ್ರೇಯ ಹೊಸಬಾಳೆ ಹೇಳಿದ್ದಾರೆ, ಶಿವರಾಜ್ ಸಿಂಗ್ ಚೌಹಾಣ್ ಹೇಳಿದ್ದಾರೆ.
ಇವೇ ನೋ ತೆಗೆದಾಕಿ ಅಂತ ಸುಪ್ರೀಂ ಕೋರ್ಟು ಏನು ಹೇಳಿತ್ತಲ್ಲ, ಇದು ಸೇರಿಸಿರೋದು ತಪ್ಪು ಅಂತ, ಇದರ ತುಂಬ ಸ್ಪಷ್ಟವಾಗಿ ಇನ್ನೊಂದು ಸರಿ ಓದ್ತೀನಿ ಕೇಳ್ಕೊಳ್ಳಿ ನೀವು, ಯಾಕಂದ್ರೆ ಭಾಳ ಬುದ್ಧಿವಂತ ರವಿ, ಅದಕ್ಕೆ ಹೇಳ್ತೀನಿ.
ಸರ್, ಸುಪ್ರೀಂ ಕೋರ್ಟು ಸರ್, ಒಂದು ಕ್ಲಾರಿಫಿಕೇಶನ್ ಸರ್ ಸರ್ ಅದೇ ಸರ್, ಈಗ ಸುಪ್ರೀಂ ಕೋರ್ಟ್ ಬಲವಂತವಾಗಿ ಅಲ್ಲ ಸರ್, ಇದೆ ಹೇಳಿ ಹೇಳಿ
ಹೂನಣ್ಣ, ನೀನು ಕಾಪಿ ಕೊಟ್ಟಿದ್ದೆ, ಸ್ವಲ್ಪ ಅದೇ ನೀನೇ ಓದ್ಬಿಡು, ಓದ್ಬಿಡಪ್ಪ ನೀನು, ದಯವಿಟ್ಟು ಓದು ಪ್ಲೀಸ್, ಓದು ಅದನ್ನು, ಇಲ್ಲ ನಂಗೆ ಓದಕ್ಕೆ ಬಿಡು. 1973ರಲ್ಲಿ ಕೇರಳ ಹೈಕೋರ್ಟು ಹಾಗೂ ಸುಪ್ರೀಂ ಕೋರ್ಟು ನೀಡಿದ ತೀರ್ಪಿನಲ್ಲಿ ಸಂವಿಧಾನ ಮೂಲ ಸ್ವರೂಪವನ್ನು ಬದಲಾಯಿಸಲು ಸಾಧ್ಯವಿಲ್ಲ ಹಾಗೂ ಮೂಲ ಆಶಯಗಳನ್ನು ಬದಲಾಯಿಸಲು ಹೋಗುವಂತಿಲ್ಲ.
ಸರ್, ಸುಬ್ರಹ್ಮಣ್ಯ ಸ್ವಾಮಿ.
ಹಿಂಗಿರಬೇಕಾದ್ರೆ ಅಲ್ಲ ಅಲ್ಲ ಅಲ್ಲ, ಅದೇ ನಾನು ಹೇಳಕ್ಕೆ ಕೊಟ್ಟಿರೋದು. ಇಲ್ಲಿ ಪ್ರಶ್ನೆ ಬಂದಿರೋದು 1976 ಡಿಸೆಂಬರ್ 18ರಂದು ಸಂವಿಧಾನ ಮೂಲ ಪೀಠಿಕೆಯನ್ನೇ ಬದಲಾಯಿಸಿ ಜಾತ್ಯತೀತ ಸಮಾಜವಾದಿ ಎಂಬ ಪದಗಳನ್ನು ಸೇರಿಸಿದರು. ಮೂಲ ಪೀಠಿಕೆಗಳನ್ನು ಬದಲಾವಣೆ ಮಾಡಿದ್ದಾರೆ, ಅದು ತಪ್ಪು ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟು. ಈಗ ತುಂಬಿಸಿದಾರಲ್ಲ, ತುರ್ಕಿದಾರಲ್ಲ, ತುರ್ಕಿರೋದು ಸರಿ ಇಲ್ಲ, ವಾಪಸ್ ತಗೊಳ್ಳಿ ಅಂತ ಹೇಳ್ತಾ ಇದ್ದೆ. ಏನು ತಪ್ಪಿದೆ?
ಅಲ್ಲ, ಯಾರು ವಾಪಸ್ ತಗೊಳ್ಬೇಕು ಸರ್ ಈಗ?
ನೋನು ಯಾರು ವಾಪಸ್ ತಗೋಬೇಕು ಅಂತಂದರೆ, ಅದಕ್ಕೆ ನಾನು ಹೇಳ್ತಿರೋದು, ಯಾವಾಗ ಹೇಳಿದೆ ಸುಪ್ರೀಂ ಕೋರ್ಟು?
ಸರ್ ಸುಬ್ರಹ್ಮಣ್ಯ 2024ರಲ್ಲಿ
ಅದೇಪ್ಪ 24 76 ಯಾವುದು ಡೇಟ್ ಇದು?
ಸರ್ ಜಡ್ಜ್ಮೆಂಟ್ಗಳು
ಸ್ವಾತಂತ್ರ್ಯ ಪೂರ್ವದ್ದು ಯಾವುದು? ಸ್ವಾತಂತ್ರ್ಯ, ಒಂದು ನಿಮಿಷ, ಸ್ವಾತಂತ್ರ್ಯ ಪೂರ್ವದ್ದು ಯಾವುದು, ಸ್ವಾತಂತ್ರ್ಯ ನಂತರದ್ದು ಯಾವುದು ಪ್ರಶ್ನೆ ಇಲ್ಲಿ ಒಂದು. ಎರಡನೇದು, ತುಂಬ ಸ್ಪಷ್ಟವಾಗಿ ಅಂಬೇಡ್ಕರ್ರೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಬೇಡ. ಒಂದು ನಿಮಿಷ, ಅಲ್ಲಿಗೆ ನಿಲ್ಲಿಸು.
ಇದ್ದಾಗ
ಗಾಂಧಿ ಕೊಲೆ ಆಗಿದ್ದೆ ಯಾವಾಗ? 1924 ನಂತರನೋ ಮುಂಚೆನೋ?
ಸರ್ 48
48, 24 ಈಗ ಕೋರ್ಟ್ ಮಾಡ್ತಾ ಇದ್ದೀರಿ.
ಸರ್
ಹಾಂ,
94, 2024.
ಜಡ್ಜ್ಮೆಂಟ್ಗಳು ಅಡ್ವಾನ್ಸ್ ರಿವೈಸ್ ಆಗ್ತಾ ಇರ್ತಾವಲ್ಲ ಸರ್.
ಇದರಲ್ಲಿ 1973ರಲ್ಲಿ ಕೋರ್ಟ್ ಹೇಳಿದೆ. ನಾನು ಅದಕ್ಕೆ ಹೇಳ್ತಾ ಇರೋದು, ಓವರ್ ರೂಲ್ ಮಾಡಿರೋದು ಯಾವಾಗ? ಯಾವಾಗ?
ಹೋದ ವರ್ಷ.
24ರಲ್ಲಿ
ಹೋದ ವರ್ಷ.
ನಾನು ಅದಕ್ಕೋಸ್ಕರ ಹೇಳ್ತಿದ್ದೀನಲ್ಲ, ಅಂಬೇಡ್ಕರ್ ಆಶಯವನ್ನು ವಿರುದ್ಧವಾಗಿ ಹೊರಟಿದ್ದಾರೆ, ಇದು ನನ್ನ ವಾದ. ಅಂಬೇಡ್ಕರು, ನೆಹರು ಇಬ್ಬರು ಕೂಡ ಹೇಳಿದ್ದಾರೆ ಅದು ಬೇಡ ಅಂತ. ಈಗ ಇರಬೇಕಾದ್ರೆ ಈಗ ಇದ್ದಕ್ಕಿದ್ದಂಗೆ ಎಮರ್ಜೆನ್ಸಿ ತಂದು ತನ್ನ ಬುಡ ಕಟ್ಟ ವ್ಯತ್ಯಾಸ ಆಗ್ತಿದೆ ಅಂತ ಅಂದ್ಕೊಂಡು ಎಮರ್ಜೆನ್ಸಿ ತಂದರು, ಒಪ್ತೀರಾ ಅದನ್ನು?
ಸರ್, ಎಮರ್ಜೆನ್ಸಿಗೂ ಇದಕ್ಕೂ ಸಂಬಂಧ ಇಲ್ಲ ಸರ್.
ಸಂಬಂಧ ಇಲ್ಲ ಅಲ್ಲ. ಎಮರ್ಜೆನ್ಸಿ ತಂದಂಥ ಸಂದರ್ಭಕ್ಕೆ ಇವೆಲ್ಲ ಆಟಗಳು ಆಡಿದ್ದವರು. ಇದೆರಡು ಪದ ಸೇರಿದ್ದೆ ಅವಾಗ ಎಮರ್ಜೆನ್ಸಿ ಸಂದರ್ಭ ತನ್ನ ಬುಡಕ್ಕೆ ಬಂತು ಅಂತ.
ಓಕೆ ಸರ್, ಆಗಿ ಸರ್, ಈಗ ಬಿಡಿ ಸರ್, ಹೋಗ್ಲಿ, ಆಯ್ತು, ತಪ್ಪಾಗಿದೆ ಅನ್ನೋದ್ರೆ ಆ ಪದಗಳನ್ನು ತೆಗೆದ್ಬಿಟ್ರೆ ಅಲ್ಲಿಗೆ ಯಾವ ಪದಗಳನ್ನು ಸೇರಿಸ್ತೀವಿ
ಯಾವುದು? ನೋ ನೋಡಿ, ನಾನು ಅದಕ್ಕೂ ಸಂವಿಧಾನವಾದ ಮೂಲ ಪೀಠಿಕೆ ಬಿಟ್ಟು ಹೋಗಕೂಡ್ದು, ಇದು ನಮ್ಮ ವಾದ.
ಸೇರಿಸ್ಬೇಕಂತ.
ದತ್ತಾತ್ರೇಯ ಒಳ ಅದು ಸೇರಿಸಿರಲ್ಲ, ಸೇರಿಸಿರೋದೇ ತಪ್ಪು.
ಸರ್? ಅದನ್ನೇ ಡಿಫೈನ್ ಮಾಡಿ ಸುಪ್ರೀಂ ಕೋರ್ಟ್ ಹೇಳ್ತೀರಿ ಸರ್. ಈಗ ನೀವು ಹೇಳ್ತಿರೋದೇ ಸುಪ್ರೀಂ ಕೋರ್ಟಿಗೆ ಎಗನೆಸ್ಟ್ ಆಗಿ ಹೇಳ್ತಿರೋದು.
ನೋ ನಾನು ಹೇಳ್ತಿರಲ್ಲ, ನಾನು ಅಲ್ಲ ಅದ ಅಂತ ನೀವು ಹೇಳ್ತಿದ್ದೀರಿ.
ಸುಬ್ರಹ್ಮಣ್ಯ ಚೌಹಾಣ್, ದತ್ತಾತ್ರೇಯ ಹೊಸಬಾಳೆ ಅವರು ಹೇಳ್ತಿರೋದು. ಇಲ್ಲ ಇಲ್ಲ ಇಲ್ಲ, ಸುಪ್ರೀಂ ಕೋರ್ಟಿಗೆ ವಿರುದ್ಧವಾಗಿದೆ.
ನೋ ಮೂಲ ಪೀಠ ನೋಡ, ಮೂಲ ಪೀಠಿಕೆ ತುಂಬ ಸ್ಪಷ್ಟವಾಗಿದೆ. ಆ ಮೂಲ ಪೀಠಿಕೆಯನ್ನು ಜಾತ್ಯತೀತ ಸಮಾಜವಾದಿಯಿಂದ ಎರಡು ಪದಗಳನ್ನು ಸೇರಿಸಿದರು ಅಂತ ಮೂಲ ಪೀಠಿಕೆಯಲ್ಲಿ ಆಮೇಲೆ ಸೇರಿಸಿರಲ್ಲ, ಇದು ಸರಿನೋ ತಪ್ಪೋ ಇದು ಸ್ಪಷ್ಟ ಮಾಡಿ.
ಸರ್, ಸರಿ ಅಂತ ಡಿಫೈನ್ ಆಗೋಯ್ತು ಸರ್, ಸರಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ, ಸುಪ್ರೀಂ ಕೋರ್ಟ್ ಸರಿ ಅಂತ ಹೇಳಿದೆ
ಯಾರು? ನಾನು ಅದಕ್ಕೆ ಹೇಳ್ತಿರೋದು, ಸುಪ್ರೀಂ ಕೋರ್ಟು ಹೇಳಿದೆ, ನಾನು ಒಪ್ತೀನಿ, ಎಲ್ಲ ಅಂತಲ್ಲ. ಯಾವಾಗ ಹೇಳಿದ್ರು, ಏನು ಕತೆ ಏನಾದರೂ ಅದ್ರ ಡಿಫೆಂಡ್ ಮಾಡೋಣ, ಚರ್ಚೆಗಳು ಮಾಡೋಣ. ಆದರೆ ಮೂಲ ಪೀಠಿಕೆಯಲ್ಲಿ ಸ್ಪಷ್ಟವಾಗಿ ಅಂಬೇಡ್ಕರ್ ವಾದವನ್ನು ನೀವು ಒಪ್ತೀರೋ ಇಲ್ಲೋ
ಸರ್. ಅಂಬೇಡ್ಕರ್ ಅವರು ಅದನ್ನ ರಿಜೆಕ್ಟ್ ಮಾಡಿರೋದು ಸತ್ಯ, BJP ಶಾ ಅವರು ಪ್ರಸ್ತಾಪ ಮಾಡಿರೋದು ಸತ್ಯ
ಅಷ್ಟೇ. ಮತ್ತದೇ ಹೇಳ್ತಿದ್ರಿ, ನಾನು ಹೇಳಕ್ ಕೊಟ್ಟಿರೋದು ಅಂಬೇಡ್ಕರ್ ವಾದವನ್ನು ಸಿದ್ದರಾಮಯ್ಯನವರು, ರಾಹುಲ್ ಗಾಂಧಿಯವರು ಇವತ್ತು ಅನ್ಯಾಯ ಮಾಡ್ತಿದ್ದಾರೆ. ಇದ್ರ ವಿರುದ್ಧವಾಗಿ
ಸರ್. ಆಯ್ತು ಸರ್, ಈಗ ಅಮೆಂಡ್ಮೆಂಟ್ ಮಾಡೋದೇ ಆದ್ರೆ ಯಾರು ಮಾಡ್ಬೇಕು ಅದನ್ನ?
ಹಾಂ ಸುಪ್ರೀಂ ಕೇಂದ್ರ ಸರ್ಕಾರ,
ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸ್ಬೇಕಲ್ಲ,
ನಾನು ಏನೋ
ಮೋದಿ ಅವರಿಗೆ ಆಗ್ರಹಿಸ್ಬೇಕಲ್ಲ, ನಿಮ್ದೇ ಮೆಜಾರಿಟಿ ಇದೆ.
ಇವರು ಆಗ್ರಹ ಮಾಡ್ತಾ ಇರೋದೇನು ಅವರು ಮತ್ತೆ ಇವ್ರು ಹೇಳ್ತಿರೋದು ಯಾರಿಗೆ? ಕಾಂಗ್ರೆಸ್ಗೆ ಹೇಳ್ತೀರಾ? ದತ್ತಾತ್ರೇಯ ಹೊಸಬಾಳೆಯವರು ಆಗ್ರಹ ಮಾಡಿದ್ದಾರೆ ಕೇಂದ್ರ ಸರ್ಕಾರಕ್ಕೆ ಅಂತ ಅನ್ಕೊಳ್ಳಿ, ನಾನು ಇಲ್ಲ ಅನ್ನಲ್ಲ. ಅವರೆಲ್ಲ ಏನು ಇದಕ್ಕೆ ದತ್ತಾತ್ರೇಯ ಹೊಸಬಾಳೆ ಕೇಂದ್ರ ಸರ್ಕಾರದಲ್ಲಿದ್ದಾರಾ?
ಅದ್ರಲ್ಲಿ ಡೆಬಿಟ್ ಮಾಡೋದೇನಿದೆ ಸರ್? ಅವ್ರದೇ ಸರ್ಕಾರ, ಅವರೇ ನಾಯಕರು, ದತ್ತಾತ್ರೇಯ ಚವ್ಹಾಣ್ ಅವರು ಅವರೇ ಹೇಳ್ಬಿಡ್ಬೋದಲ್ಲ.
ಯಾರು ಸರ್ಕಾರ? ಅವ್ರದ್ದೇ ಸರ್ಕಾರನ? ಅವರೇ ಪ್ರೈಮ್ ಮಿನಿಸ್ಟ್ರು, ಅವರೇ ಪ್ರೈಮ್ ಮಿನಿಸ್ಟ್ರಾ?
ಶಿವರಾಜ್ ಸಿಂಗ್ ಚೌಹಾಣ್ ಏನ್ ಹೇಳ್ತಾರೆ?
ಅದೇ ರೇ ನಾನು ಹೇಳೋದು ಕೇಳ್ರಿ, RSS ಬೇರೆ, BJP ಬೇರೆ. RSS ಹೇಳಿದ್ದೆಲ್ಲವೂ BJP ಕೇಳಬೇಕು ಅಂತಿಲ್ಲ. ಹಿಂದುತ್ವವಾದ ಬಂದದ್ದನ್ನು RSS ಹೇಳಿದ್ರೆ ಹಿಂದುತ್ವವಾದ ಒಪ್ಪತ್ತೆ. ಆದರೆ RSS ಹೇಳಿದ್ದೆಲ್ಲವೂ ಕೂಡ BJP ಕೇಳಬೇಕು ಅಂತಿಲ್ಲ. ಈಗ ದತ್ತಾತ್ರೇಯ ಹೊಸಬಾಳೆಯವರು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡಿದ್ದಾರೆ. ಅವರು ತುಂಬ ಸ್ಪಷ್ಟವಾಗಿ ಮೋದಿಯವರು ಕೂಡ ಹೇಳಿದ್ದಾರೆ, ಈ ಚರ್ಚೆ ಆಗತ್ತ ಪ್ರಶ್ನೆ ಎಲ್ಲ ಪೀಠಿಕೆಯಲ್ಲಿ, ಮೂಲ ಪೀಠಿಕೆಯಲ್ಲಿ ಅಂಬೇಡ್ಕರ್ ಹೇಳಿದ್ರೆ ಅದು ಮಾಡ್ತೀವಿ ಅಂತ. ನಾಳೆ ದಿನ ರಾಷ್ಟ್ರಭಕ್ತ ಬಳಗದ ಕೆಲವು ವಕೀಲರು
11:15ಗೆ, 11:15ಗೆ, 11 ಗಂಟೆಗೆ ನಮ್ದು ಇಲ್ಲಿ ಪ್ರೆಸ್ ಮೀಟ್ ಇದೆ.
11 ಕಾಲ
11 ಗಂಟೆ ನಮ್ಮದಿದೆ, 11:15.
11 ಗಂಟೆ ನಿಮ್ದು ಇದೆಯಾ?
ಅಲ್ಲ, ನಮ್ಮದಿದೆ ಒಂದು 10 ನಿಮಿಷ.
ಅಲ್ಲಲ್ಲ, ಅವರು ಇಲ್ಲಿ ಪ್ರೆಸ್ ಮೀಟ್ ಮುಗಿಸ್ಕೊಂಡು ಅವ್ರು ಬರಲಿ ಅಂತ.
ಹಾಂ, ಬರಲಿ ಮೀಡಿಯಾ.
ನಾಳೆ 11 ಗಂಟೆಗೆ ನಿಮ್ಮದೇನೋ ಒಂದು ಸವಿತಾ ಸಮಾಜದ ಒಂದು ಪ್ರೆಸ್ ಮೀಟ್ ಇದೆ ಅಂತೆ.
ಕರೆಸಿದ್ದೀನಿ.
11:15ಗೆ ಕೆಲವು ವಕೀಲರು ಮಹಾನಗರ ಪಾಲಿಕೆಯ ಕಮಿಷನರು ಭೇಟಿ ಮಾಡ್ತಾ ಇದ್ದಾರೆ. ಬಸ್ ಸ್ಟ್ಯಾಂಡ್ ಎದುರುಗಡೆ ಇರೋಂಥ, ಅಲ್ಲ ಸಾರಿ, DC ಕಚೇರಿಯ ಎದುರುಗಡೆ ಇರೋಂಥ ಆಟದ ಮೈದಾನ, ಅದ್ರ ಬಗ್ಗೆ ಹೈಕೋರ್ಟು 8 ವಾರದಲ್ಲೇ ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ನೀವು ಡಿಸಿಷನ್ ತಗೊಳ್ಳಿ ಅಂತ ಹೈಕೋರ್ಟು ಮಹಾನಗರ ಪಾಲಿಕೆ ಕಮಿಷನರಿಗೆ ಆದೇಶ ಮಾಡಿದೆ. ಈಗಾಗಲೇ ಸಾಕಷ್ಟು ದಿನ ಕಳೆದಿದೆ. ಅನೇಕ ಸಂಘ ಸಂಸ್ಥೆಯವ್ರನ್ನ ಈಗಾಗಲೇ ಅವ್ರ ಕಮಿಷನರ್ ಕರೆದು ಮಾತುಕತೆ ನಡೆಸಿದ್ದಾರೆ. ನಾಳೆ ಬೆಳಿಗ್ಗೆ ನಮ್ಮ ರಾಷ್ಟ್ರಭಕ್ತ ಬಳಗದ ಅನೇಕ ವಕೀಲರು ಮಾನ್ಯ ಮಹಾನಗರ ಪಾಲಿಕೆ ಕಮಿಷನರನ್ನು ಭೇಟಿ ಮಾಡೋರಿದ್ದಾರೆ. ಭೇಟಿ ಮಾಡಿ ದಾಖಲೆ ಸಮೇತ ಅದನ್ನು ಕೊಡ್ತಾ ಇದ್ದಾರೆ. ಆ ಜಾಗ ಕಾರ್ಪೊರೇಷನ್ ಜಾಗ ಅನ್ನೋದ್ರ ಬಗ್ಗೆ ಕಾರ್ಪೊರೇಷನ್ನ ಕಮಿಷನರ್ಗೆ ಬೆಳಿಗ್ಗೆ 11:15ಗೆ ಅಲ್ಲಿ ಹೋಗಿ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ದೆಲ್ಲ ನೀವೆಲ್ಲ ಸಹಕಾರ ಕೊಡಬೇಕು ಅಂತ ನನ್ನ ಪ್ರಾರ್ಥನೆ.